ಬಿಹಾರದ ಎಲೆಕ್ಷನ್ ಮುಗಿದು ಫಲಿತಾಂಶ ಪ್ರಕಟವಾದ ಬೆನ್ನಿಗೆ ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಸೃಷ್ಟಿಯಾಗಿದೆ. ಬದಲಾವಣೆಯಾಗಬಹುದು, ಬದಲಾವಣೆ ಎರಡು ರೀತಿಯಲ್ಲಿ ಸಾಧ್ಯತೆಯ ಬಗ್ಗೆ ಚರ್ಚೆಯಾಗ್ತಾ ಇದೆ. ನಾಯಕತ್ವ ಬದಲಾವಣೆ ಮತ್ತು ಕ್ಯಾಬಿನೆಟ್ನಲ್ಲಿ ಬದಲಾವಣೆ. ಸದ್ಯ ದೆಹಲಿಯಲ್ಲಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಇದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ದೆಹಲಿಗೆ ಹೊರಟು ನಿಂತಿದ್ದಾರೆ. ನಿರ್ಣಾಯಕ ಹಂತಕ್ಕೆ ಬಂದ ಕಾಂಗ್ರೆಸ್ನ ಆಂತರಿಕ ಲೆಕ್ಕಾಚಾರಗಳು ಅನ್ನುವಂಥ ಪ್ರಶ್ನೆ. ಈ ತಿಂಗಳಲ್ಲೇ ಅಧಿಕಾರ ಹಂಚಿಕೆಗೆ ಡಿಸಿಎಂ ಡಿ ಕೆ ಶಿವಕುಮಾರ್ ಪಟ್ಟು ಹಿಡಿದಿದ್ದಾರೆ. ಸಂಪುಟ ಪುನರ್ರಚನೆಯಾಗಬೇಕು ಅಂತ ಸಿಎಂ ಸಿದ್ದರಾಮಯ್ಯ ಕೇಳಿಕೊಂಡಿದ್ದಾರೆ. ದೆಹಲಿ ಹೈಕಮಾಂಡ್ ಅಂಗಳದಲ್ಲಿ ಕರ್ನಾಟಕ ಕಾಂಗ್ರೆಸ್ ರಾಜಕೀಯ ಸದ್ಯ ಚಟುವಟಿಕೆಗಳು ನಡೀತಾ ಇರೋದು. ಮೊನ್ನೆ ಶನಿವಾರ ದೆಹಲಿಯಲ್ಲಿ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿದ್ದರು ಸಿಎಂ. ಪುನರ್ರಚನೆ ಬಗ್ಗೆ ಖರ್ಗೆ ಜೊತೆ ಮಾತನಾಡಿ ಅಂತ ರಾಹುಲ್ ಗಾಂಧಿ ಹೇಳಿದರು. ಇನ್ನು ದೆಹಲಿಯಲ್ಲಿ ಇದ್ದುಕೊಂಡೇ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗೋದಕ್ಕೆ ಡಿಕೆಶಿ ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಒಂದು ಕಡೆ ಡಿ ಕೆ ಶಿವಕುಮಾರ್ ನಿರಂತರ ಪ್ರಯತ್ನದಲ್ಲಿದ್ದಾರೆ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗೋದಕ್ಕೆ. ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ನಿನ್ನೆ ಭೇಟಿಯಾಗಿದ್ದಾರೆ. ಮತ್ತೊಂದೆಡೆ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿಯಾಗೋದಕ್ಕೆ ಸಿಎಂ ಸಿದ್ದರಾಮಯ್ಯ ಬರ್ತಿದ್ದಾರೆ. ಅವರ ಭೇಟಿ ಕೇವಲ ಪಿಎಂ ಭೇಟಿಗಷ್ಟೇ ಸೀಮಿತ ಅಲ್ಲ, ಬದಲಾಗಿ ಕಾಂಗ್ರೆಸ್ನ ಪ್ರಮುಖ ನಾಯಕರನ್ನ ಕೂಡ ಅವರು ಭೇಟಿಯಾಗೋ ಸಾಧ್ಯತೆ ಖಚಿತವಾಗಿದೆ. ರಾಜ್ಯ ರಾಜಕಾರಣ ಸದ್ಯ ದೆಹಲಿ ಕೇಂದ್ರಿತವಾಗಿ ನಡೀತಾ ಇದೆ. ದೆಹಲಿಯಲ್ಲಿ ಪ್ರಮುಖ ನಿರ್ಧಾರಗಳು ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ ಅನ್ನೋದರ ಬಗ್ಗೆ ಚರ್ಚೆ ಇದೆ. ಇನ್ನು ದೆಹಲಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೋಗೋದಕ್ಕಿಂತ ಮುಂಚಿತವಾಗಿ ತಮ್ಮ ಆಪ್ತರ ಜೊತೆಗೆ ಸಭೆ ಮಾಡಿದ್ದಾರೆ. ಅದರಲ್ಲೂ K N Rajanna, H M Revanna guarantee ಅನುಷ್ಠಾನ ಸಮಿತಿಯ ಅಧ್ಯಕ್ಷರು, ಆಳಂದದ B R Patil, Aland M L A, ಇವ್ರ ಜೊತೆ ಚರ್ಚೆ ಮಾಡಿದ್ದಾರೆ. ದೆಹಲಿ ಭೇಟಿಗೂ ಮುನ್ನ ಆಪ್ತರ ಜೊತೆಗೆ ಸಿದ್ದರಾಮಯ್ಯ ಸಭೆ ಮಾಡಿದ್ದಾರೆ, ಚರ್ಚೆ ಮಾಡಿದ್ದಾರೆ. ಸಂಪುಟ ಪುನರ್ರಚನೆಯಾದರೆ ಅವಕಾಶ ಕೊಡಿ ಅಂತ ಕೆ ಎನ್ ರಾಜಣ್ಣ ಕೇಳ್ಕೊಂಡಿದ್ದಾರೆ, ಎಚ್ ಎಂ ರೇವಣ್ಣ ಕೇಳ್ಕೊಂಡಿದ್ದಾರೆ, ಬಿ ಆರ್ ಪಾಟೀಲ್ ಕೇಳ್ಕೊಂಡಿದ್ದಾರೆ. ಸಿಎಂ ಜೊತೆ ಚರ್ಚೆ ಮಾಡಿರೋದು ಇನ್ನೂ ಕೆಲವರು, ಅದು ಚಿಕ್ಕಬಳ್ಳಾಪುರದ ಪ್ರದೀಪ್ ಈಶ್ವರ್, ರಾಮದುರ್ಗದ ಅಶೋಕ್ ಪಟ್ಟಣ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕಾನೂನು ಸಲಹೆಗಾರ ವಿರಾಜ್ಪೇಟೆಯ ಪೊನ್ನಣ್ಣ, ಹುನಗುಂದ ಎಂಎಲ್ಎ ವಿಜಯಾನಂದ ಕಾಶಪ್ಪನವರು, ಇವರೆಲ್ಲರೂ ಕೂಡ ಚರ್ಚೆ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಒಟ್ಟಲ್ಲಿ ಸಿಎಂ ದೆಹಲಿಗೆ ಹೋಗೋದಕ್ಕಿಂತ ಮುಂಚಿತವಾಗಿ ಆಪ್ತರ ಜೊತೆಗೆ ಸಭೆಯನ್ನ ಮಾಡಿದ್ದಾರೆ.
ನೋಡಮ್ಮ, ನೋಡಿದ್ರು ಅವ್ರೇನ್
ಅದರಲ್ಲಿ ಎಚ್ ಎಂ ರೇವಣ್ಣ ಇದ್ರು, ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರು, ಮಾಜಿ ಸಚಿವರು ಕೂಡ.
ನೋಡಮ್ಮ ನೋಡಿದ್ರು ಅವ್ರೇನ್
ಆಳಂದದ ಎಂಎಲ್ಎ ಬಿ ಆರ್ ಪಾಟೀಲ್ ಇದ್ರು, ಸಿದ್ದರಾಮಯ್ಯ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡವರು.
ಬಿಡಿ ಬಿಡಿ, ಅವ್ರು ಕಾಣಿಸಂಗ್ ಬಿಡಿ.
ಇದರ ಜೊತೆಗೆ ಸಿಎಂ ಅನ್ನ ಭೇಟಿ ಮಾಡಿದವರ ಪೈಕಿ ಇನ್ನೂ ಕೆಲವರಿದ್ದಾರೆ. Pradeep Eshwar, first time M L A Chikkaballapur, Ashok Pattan C M ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಂತ ಶಾಸಕ, ಎ ಎಸ್ ಪೊನ್ನಣ್ಣ ವಿರಾಜಪೇಟೆಯ ಎಂಎಲ್ಎ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕಾನೂನು ಸಲಹೆಗಾರ, ಹುನಗುಂದದ ಎಂಎಲ್ಎ ವಿಜಯಾನಂದ ಕಾಶಪ್ಪನವರ್, ಇವರೆಲ್ಲರೂ ಕೂಡ ಸಿಎಂ ಅನ್ನ ಭೇಟಿ ಮಾಡಿ ಚರ್ಚೆ ಮಾಡಿದ್ದಾರೆ.
ನೋಡಮ್ಮ, ನೋಡಿದ್ರು ಅವ್ರೇನ್
ಕೆ ಎನ್ ರಾಜಣ್ಣ ಕೇಳಿಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಮತ್ತೊಮ್ಮೆ ನನ್ನನ್ನು ಕ್ಯಾಬಿನೆಟ್ಗೆ ತೆಗೆದುಕೊಳ್ಳಿ ಅಂತ. ಅವರನ್ನ ಕ್ಯಾಬಿನೆಟ್ನಿಂದ ಸ್ಯಾಕ್ ಮಾಡಲಾಯಿತು, ವಜಾ ಮಾಡಲಾಯಿತು, ಮತ್ತೆ ಕ್ಯಾಬಿನೆಟ್ಗೆ ತೆಗೆದುಕೊಳ್ಳಿ ಅಂತ ಅವ್ರು ಕೇಳ್ತಾ ಇದ್ದಾರೆ. ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿಯಾಗ್ತಾರೆ. ರಾಜ್ಯದ ಕೆಲ ವಿಚಾರಗಳಿಗೆ ಸಂಬಂಧಿಸಿದಂತೆ ಪ್ರಧಾನಿ ಮತ್ತು ಮುಖ್ಯಮಂತ್ರಿಗಳ ಮಧ್ಯೆ ಚರ್ಚೆಯಾಗೋದಕ್ಕಿದೆ. ಅದು ಕಬ್ಬಿನ ಎಫ್ ಆರ್ ಪಿ ಇರಬಹುದು, ಸಕ್ಕರೆಯ ಎಂ ಎಸ್ ಪಿ ಇರಬಹುದು, ಇದರ ಬಗ್ಗೆ ಚರ್ಚೆಯಾಗುತ್ತೆ. ಆದರೆ ಇದರ ಜೊತೆಗೆ ಮತ್ತೊಂದು ವಿಚಾರ ಕುತೂಹಲಕ್ಕೆ ಕಾರಣ ಆಗಿರೋದು ದೆಹಲಿಯಲ್ಲಿ ಅವರು ಯಾರನ್ನೆಲ್ಲ ಭೇಟಿಯಾಗ್ತಾರೆ ಅನ್ನುವಂಥ ವಿಚಾರ. ಸಿಎಂ ಸಿದ್ದರಾಮಯ್ಯ ವಿಶೇಷ ವಿಮಾನದಲ್ಲಿ ದೆಹಲಿಗೆ ತೆರಳಿದ್ದಾರೆ. ಸಿದ್ದರಾಮಯ್ಯ ಅವರ ಜೊತೆಗೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ, ಸಮಾಜ ಕಲ್ಯಾಣ ಸಚಿವ ಮಹಾದೇವಪ್ಪ, ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಇವರು ಕೂಡ ಇದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಸಿಎಂ ಜೊತೆ ದೆಹಲಿಗೆ ರಾಯರೆಡ್ಡಿ, ಆರ್ಥಿಕ ಸಲಹೆಗಾರರು ಪೊನ್ನಣ್ಣ, ಆರ್ ವಿ ದೇಶಪಾಂಡೆ, ನಜೀರ್ ಅಹಮದ್ ಇವರು ಕೂಡ ಇದ್ದಾರೆ ಅನ್ನುವಂಥ ಮಾಹಿತಿ. ಅವ್ರ ಜೊತೆಗೆ ಸಭೆ ಮಾಡಿದ್ದಾರೆ ಅಂತ. ಸಂಪುಟ ಪುನರ್ರಚನೆಗೆ ಹೈಕಮಾಂಡ್ ತಾತ್ವಿಕ ಒಪ್ಪಿಗೆ ಕೊಟ್ಟಿದೆ, ಮೌಖಿಕ ಒಪ್ಪಿಗೆ ಕೊಟ್ಟಿದೆ ಅನ್ನೋದು ಮೊನ್ನೆ ಬ್ರೇಕ್ ಆದಂತ ಸುದ್ದಿ. ಶನಿವಾರ cabinet reshuffle ಆದಂತ ಸಂದರ್ಭದಲ್ಲಿ ಯಾರ್ಯಾರಿಗೆ ಅವಕಾಶ ಸಿಗತ್ತೆ? ಸಿದ್ದರಾಮಯ್ಯ ಆಪ್ತರು ಕೇಳಿಕೊಳ್ತಾ ಇದ್ದಾರೆ, ನಮಗೂ ಅವಕಾಶವನ್ನ ಮಾಡಿಕೊಡಿ ಅಂತ ಕೇಳಿಕೊಂಡಿದ್ದಾರೆ. ಅದರಲ್ಲಿ ಪ್ರಮುಖರಿದ್ದಾರೆ, ಅವ್ರ ಜೊತೆಗೆ ಸಭೆ ಮಾಡಿದ್ದಾರೆ ಅಥವಾ ಚರ್ಚೆ ಮಾಡಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಆ ಪಟ್ಟಿಯನ್ನು ನೀವು ನೋಡ್ತಾ ಇದ್ದೀರಿ, ಯಾರ್ಯಾರಿದ್ದಾರೆ ಆ ಲಿಸ್ಟ್ನಲ್ಲಿ. ಸಿಎಂ ಜೊತೆಗೆ ಮಾತನಾಡಿದವರು ದೆಹಲಿ ವಿಮಾನ ಹತ್ತುವ ಮುಂಚಿತವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ, ಕಾನೂನು ಸಲಹೆಗಾರ ಪೊನ್ನಣ್ಣ, ಹಿರಿಯ ಶಾಸಕ ಮಾಜಿ ಸಚಿವ ಆರ್ ವಿ ದೇಶಪಾಂಡೆ, ನಜೀರ್ ಅಹಮದ್ ಇವ್ರ ಜೊತೆಯೆಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾತನಾಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಇನ್ನು ಸಿಎಂ ಜೊತೆಗೆ ದೆಹಲಿಗೆ ಅವ್ರ ಜೊತೆಗೆ ಸಾಥ್ ಕೊಟ್ಟವರು ಯಾರು ಅಂತಂದ್ರೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ, ಸಮಾಜ ಕಲ್ಯಾಣ ಸಚಿವ ಮಹಾದೇವಪ್ಪ, ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್. ಇಷ್ಟು ಜನ ಸಾಥ್ ಕೊಟ್ಟಿದ್ದಾರೆ. ಎರಡು ಪ್ರಮುಖವಾದಂಥ ಕುತೂಹಲ ಇದೆ. ಕಾಂಗ್ರೆಸ್ನಲ್ಲಿ ಸದ್ಯ ಬದಲಾವಣೆಗಳಾಗಬಹುದು ಅನ್ನುವಂಥ ಚರ್ಚೆ ನಡೀತಾ ಇರೋದ್ರಿಂದ ಬದಲಾವಣೆ ಯಾವ ರೂಪದಲ್ಲಾಗತ್ತೆ? ಒಂದು, ಅಧಿಕಾರ ಹಂಚಿಕೆ. ಡಿ ಕೆ ಶಿವಕುಮಾರ್ ಅವರು ಬಯಸಿದ ರೀತಿಯಲ್ಲಿ ಅಧಿಕಾರ ಹಂಚಿಕೆನಾ
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.